ನೀವು ಇಲ್ಲಿ ನೋಡ್ತಾ ಇರುವುದು ನಿಟ್ಟೆ ಪರಪಾಡಿ ಜಂಕ್ಷನ್, ಕಾರ್ಕಳ ಬೆಳ್ಮಣ್ ಹೆದ್ದಾರಿ ಮಧ್ಯೆ ಬರುವಂತಹ ಊರು ನಿಟ್ಟೆ ಪರಪಾಡಿ ಜಂಕ್ಷನ್. ಈ ಸ್ಥಳವನ್ನು ನೋಡ್ತಾ ಇದ್ದೀರಿ. ನಿಟ್ಟೆ ಕಾಲೇಜಿನ ಸಮೀಪ ನಿಟ್ಟೆ ಪರಪಾಡಿ ಜಂಕ್ಷನ್. ವಾಹನಗಳು ಹೋಗುತ್ತಿದೆ ನೋಡಿ. ನಿಟ್ಟೆ ಪರಪಾಡಿ ಜಂಕ್ಷನ್ನಿಂದ ಈ ಮಾರ್ಗ, ಇದು ಪರಪಾಡಿ ಬಾರಾಡಿ ಚಿಲುಮಿಗೆ ಹೋಗುವಂತಹ ಮಾರ್ಗ. ಆ ಮಾರ್ಗವನ್ನು ಕಾಣ್ತಾ ಇದ್ದೀರಿ. ಈ ಮಾರ್ಗದಿಂದ ಸುಮಾರು ಮೂರು ಕಿಲೋಮೀಟರ್ ಕ್ರಮಿಸಬೇಕು. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಈಗ ನೋಡಿ, ಈ ಹೆದ್ದಾರಿ ಇದು ಮೂಡುಬಿದಿರೆ ಕಾರ್ಕಳ ಮಧ್ಯದ ಚಿಲಿಂಬಿ. ಈಗಾಗಲೇ ನೀವು ನಿಟ್ಟೆ ಪರಪಾಡಿ ಕ್ರಾಸ್ ನೋಡಿದ್ದೀರಿ. ಆ ರಸ್ತೆಯಿಂದ ಬಂದಾಗ ನೋಡಿ ಇಲ್ಲಿ ಸಂಪರ್ಕ ಆಗ್ತದೆ ಚಿಲಿಂಬಿ ಎಂಬಲ್ಲಿ. ಇದು ಕೂಡ ರಾಷ್ಟ್ರೀಯ ಹೆದ್ದಾರಿ, ಕಾರ್ಕಳ ಮೂಡುಬಿದಿರೆ ಮಂಗಳೂರು, ಅದು ಕೂಡ ರಾಷ್ಟ್ರೀಯ ಹೆದ್ದಾರಿ ಕಾರ್ಕಳ ಬೆಳ್ಮಣ್ ಮಂಗಳೂರು. ನಿಟ್ಟೆಯಿಂದ ಮೂರುವರೆ ಕಿಲೋಮೀಟರ್ ಬರಬೇಕಂತ ಹೇಳಿದ್ದೇವೆ ನಾವು. ನೋಡಿ, ಈ ಜಂಕ್ಷನ್ನಿಂದ ಚಿಲಿಂಬಿ ಜಂಕ್ಷನ್ನಿಂದ ನೋಡಿ ಕೈ ಬೆರಳು ತೋರಿಸಿದ್ರು, ಈ ರಸ್ತೆಯಿಂದ ಕೂಡ ಮೂರುವರೆ ಕಿಲೋಮೀಟ್ರ್ ಬರಬೇಕು. ಅದರ ಅಂದಾಜು ಚಿಲಿಂಬಿ ನಿಟ್ಟೆ ಎರಡು ರಾಷ್ಟ್ರೀಯ ಹೆದ್ದಾರಿಗಳ ಮಧ್ಯೆ ಏಳು ಕಿಲೋಮೀಟ್ರ್ ಇದೆ. ಅಂದರೆ ಎರಡೂ ಸೈಡಿಂದ ಮೂರುವರೆ ಕಿಲೋಮೀಟ್ರ್ ಬಂದಾದ ಕೂಡಲೇ ನೋಡಿ ಇದೇ ರಸ್ತೆ ತೋರಿಸಿದ್ರು ನೋಡಿ. ಇಲ್ಲಿ ಒಂದು ಮೂರು ಎಕರೆ ಪ್ಲೇನ್ ಲ್ಯಾಂಡ್ ಮಾರಾಟಕ್ಕಿದೆ. ಮೂರು ಎಕರೆ ಪ್ಲೇನ್ ಲ್ಯಾಂಡ್, ಎಕರೆಗೆ ಇಪ್ಪತ್ತು ಲಕ್ಷ, ಮೂರು ಎಕರೆಗೆ ಅರವತ್ತು ಲಕ್ಷ. ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಅವರ ಮುಖಾಂತರ ಮಾರಾಟಕ್ಕೆ ಬಂದಂತಹ ಈ ಲ್ಯಾಂಡ್, ಅವರ ಮುಖಾಂತರವೇ ಚಿತ್ರೀಕರಣಗೊಂಡಂತಹ ಈ ಲ್ಯಾಂಡ್ ಏಕ್ದಮ್ ಪ್ಲೈನ್ ಆಗಿದೆ. ನೋಡಿ, ಲ್ಯಾಂಡನ್ನು ಈಗ ತೋರಿಸ್ತೇವೆ. ಈಗ ನಾವು ಆ ಎರಡು ಹೆದ್ದಾರಿಗಳ ಮಧ್ಯದ ಸಂಪರ್ಕ ರಸ್ತೆಯನ್ನು ಮಾತ್ರ ತೋರಿಸ್ತಾ ಇದ್ದೇವೆ. ಈ ಸಂಪರ್ಕ ರಸ್ತೆಯಿಂದ ಲ್ಯಾಂಡಿಗೆ ಹೆಚ್ಚು ಕಡಿಮೆ ಕೇವಲ ಇನ್ನೂರ ಐವತ್ತು ಮೀಟರ್. ನೋಡಿ, ಇದು ಲ್ಯಾಂಡ್ ನೋಡಿ ತೋರಿಸಿದ್ರಲ್ಲ, ಎರಡೂ ಕಡೆ ರಸ್ತೆಯ ಮಧ್ಯೆ ನೋಡಿ, ಇದು ರಸ್ತೆ, ಇದು ರಸ್ತೆ, ಎರಡು ರಸ್ತೆಯ ಮಧ್ಯೆ ಅಲ್ಲಿ ಬೈಕ್ ನಿಂತಿದ್ದಲ್ಲ, ಅದರ ಬಲಬದಿ ನೋಡಿ ಇದೇ ಲ್ಯಾಂಡ್ ಮಾರಾಟಕ್ಕಿರುವಂಥದ್ದು. ನೋಡಿ, ಕಲ್ಲನ್ನು ತೋರಿಸಿದ್ದೇವೆ, ಕಲ್ಲನ್ನು ತೋರಿಸಿದ್ದೇವೆ, ಕಲ್ಲು ಹೌದಾ? ನೋಡಿ, ಇಲ್ಲಿ ಎಡಬದಿಗೆ, ಈ ಲ್ಯಾಂಡಿನ ಎಡಬದಿಗೆ ರಸ್ತೆ ಹೋಗ್ತಾ ಇದೆ, ಕೆಳಗವರೆಗೆ ಹೋಗ್ತೇವೆ. ಲ್ಯಾಂಡಿನ ಎಡಬದಿಗೆ ರಸ್ತೆ, ರಸ್ತೆಯ ಬಲಬದಿಗೆ ಲ್ಯಾಂಡ್. ಕನ್ಫ್ಯೂಸ್ ಆಗಬೇಡಿ, ಗಲಿಬಿಲಿಗೊಳ್ಳಬೇಡಿ. ರಸ್ತೆಯ ಬಲಬದಿಗೆ ಇದ್ದಂತಹ ಲ್ಯಾಂಡ್ ನೋಡಿ, ಮತ್ತೆ ಕಲ್ಲುಗಳನ್ನು ತೋರಿಸ್ತೇವೆ. ಬೇಲಿ ಹಾಕಿದ್ದಾರೆ, ಬೇಲಿ ಹಾಕಿದ್ದಾರೆ. ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮುಖಾಂತರ ಪಾರದರ್ಶಕವಾದ ವ್ಯವಹಾರ. ತಾವುಗಳು ಲ್ಯಾಂಡ್ ಕೊಳ್ಳುವಿರಾದಲ್ಲಿ ನೇರ ಮಾತುಕತೆ ಮಾರಾಟಗಾರರೊಂದಿಗೆ, ಯಾವುದೇ ಹಿಡನ್ ಅಜೆಂಡಾ ಇಲ್ಲದೆ ಪಾರದರ್ಶಕವಾಗಿ ಅವರೊಂದಿಗೆ ವ್ಯವಹಾರ ಮಾಡಿಕೊಡಲಾಗುವುದು. ಅವರ ಬೆಲೆ ಎಕರೆಗೆ ಇಪ್ಪತ್ತು ಲಕ್ಷ ಹೇಳಿದ್ದಾರೆ. ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ಬೆಲೆಗಳನ್ನು ತಾವು ಅವರಲ್ಲಿಯೇ ಚರ್ಚಿಸಿ ಕೊಂಡುಕೊಳ್ಳಬಹುದು. ನೋಡಿ, ಫೆನ್ಸಿಂಗ್ ಹಾಕಿದ್ದಾರೆ, ಹತ್ತಿರ ಹತ್ತಿರ ಕಲ್ಲುಂಟು, ಫೆನ್ಸಿಂಗ್.
ನೋಡಿ, ಇದು ಇನ್ನೊಂದು ರಸ್ತೆ. ಲ್ಯಾಂಡಿಗೆ, ಈ ಲ್ಯಾಂಡಿಗೆ ಎಪ್ಪತ್ತೈದು ಶೇಕಡ ಎರಡೂ ಬದಿಯಲ್ಲಿ ಲ್ಯಾಂಡ್ ಆವರಿಸಿಕೊಂಡಿದೆ, ರಸ್ತೆ ಆವರಿಸಿಕೊಂಡಿದೆ. ಸಾರಿ, ಕ್ಷಮಿಸಿ. ನೋಡಿ, ಅಲ್ಲಿ ಕೆಳಗೆ ಹೋಗಿ ಮತ್ತೆ ಎಡಕ್ಕೆ ತಿರುಗಬೇಕಂತ ಹೇಳ್ತಾ ಇದ್ದಾರೆ. ನೋಡಿ, ಕೆಳಗೆ ಒಂದು ಮಾರ್ಗ ಹೋಗಿದೆ, ಅದಲ್ಲ, ಎಡಕ್ಕೆ ಮಾರ್ಗದಲ್ಲಿ ಹೋದೆವೆ. ಈ ರಸ್ತೆಯ ಎಡಬದಿ ಲ್ಯಾಂಡ್, ಆಗ ನಾವು ಹೋದೆವಲ್ಲ ಆ ರಸ್ತೆಯ ಬಲಬದಿ. ಊಹಿಸಿಕೊಳ್ಳಿ, ಕಲ್ಪಿಸಿಕೊಳ್ಳಿ, ರಸ್ತೆಯ ಎಡೆ ಎರಡೂ ಬದಿ ರಸ್ತೆ ಇರುವಾಗ ಒಂದು ಎಡಬದಿಗೂ ಬರ್ತದೆ, ಇನ್ನೊಂದು ಬಲಬದಿಗೂ ಬರ್ತದೆ. ಇದು ಎಡಬದಿಗೆ ರಸ್ತೆದ್ದು. ನೋಡಿ, ಫೆನ್ಸಿಂಗನ್ನು ಈಗ ತಾನೇ ತೋರಿಸ್ತೇವೆ. ಗೊತ್ತಾಯ್ತಲ್ಲ, ಅಂದಾಜಾಯ್ತಲ್ಲ? ಕಾರ್ಕಳದಿಂದ ಎರಡು ಹೆದ್ದಾರಿಗಳು ಮಂಗಳೂರಿಗೆ ಹೋಗುವಾಗ ನಿಟ್ಟೆ ಪರಪಾಡಿಯಿಂದಲೂ ಚಿಲಿಂಬಿ ಬೆಳುವಾಯಿ ಸಮೀಪದ ಚಿಲಿಂಬಿಯಿಂದಲೂ ಎರಡೂ ಸಂಪರ್ಕ ರಸ್ತೆ, ಅತ್ಯುತ್ತಮ ರಸ್ತೆ, ಬಸ್ಸು ಹೋಗುವಂಥ ರಸ್ತೆ. ಬಸ್ಸು ಹೋಗುವ ರಸ್ತೆಯಿಂದ ಕೇವಲ ಮುನ್ನೂರ ಇನ್ನೂರೈವತ್ತು ಮೀಟರಿಗೆ ಇದು ಲ್ಯಾಂಡ್ ಇದೆ. ಈ ಲ್ಯಾಂಡ್ ತಾವುಗಳು ಭೂಮಿಯನ್ನು ನೋಡಿ. ಎಕರೆಗೆ ಇಪ್ಪತ್ತು ಲಕ್ಷ ಹೇಳಿದ್ದಾರೆ. ಪಾರದರ್ಶಕ ವ್ಯವಹಾರ ಮಾಡಿಕೊಡಲಾಗುವುದು. ಮೂರು ಎಕರೆ, ಒಂದು ಮೂವತ್ತು ಸೆನ್ಸು ಕುಮ್ಕಿ ಇದೆ. ಮೂರು ಎಕರೆ ಸಣ್ಣ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ತಾವುಗಳು ಈ ಭೂಮಿಯನ್ನು ಖರೀದಿಸ ಬಯಸುವುದಾದಲ್ಲಿ ನಮ್ಮನ್ನು ಸಂಪರ್ಕಿಸಬೇಕು. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದಿರೆ. ನಮ್ಮ number seven seven six zero four six eight three nine four. ಮತ್ತೊಮ್ಮೆ ಕೇಳಿಕೊಳ್ಳಿ, ನಮ್ಮ ನಂಬರ ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಒಳ್ಳೆ ನೀರಾವರಿ ಇರುವಂಥ ಪ್ರದೇಶ, ಅತಿ ಹೆಚ್ಚು ಮನೆಗಳಿವೆ, ಬೋರ್ವೆಲ್ಗೂ ಅವಕಾಶವಿದೆ, ನೀರಿನ ಪಾಯಿಂಟ್ಗಳಿವೆ, ಬಾವಿಯನ್ನು ತೋಡಬಹುದು. ಎಕರೆಗೆ ಇಪ್ಪತ್ತು ಲಕ್ಷ ಹೇಳಿದ್ದಾರೆ, ನೆಗೋಷಿಯಬಲ್ ಕೂಡ ಇದೆ. ಅಡಿಕೆ ತೋಟ ಮಾಡಲು ಪ್ರಶಸ್ತ ಸ್ಥಳ, ಬಾರಾಡಿ ಕಂಬಳಕ್ಕೆ ಬಲು ಹತ್ತಿರ, ನಿಟ್ಟೆಪೇಟೆಗೂ ನಿಟ್ಟೆ ಪರಪ್ಪಾಡಿ ಜಂಕ್ಷನ್ಗೂ ಬಲು ಹತ್ತಿರ, ಚಿಲಿಂಬಿ ಬೆಳುವಾಯಿ ಮೂಡುಬಿದಿರೆಗೂ ಬಲು ಹತ್ತಿರ ಇರುವಂಥ ಈ ಮೂರು ಎಕರೆ ಭೂಮಿ ಮಾರಾಟಕ್ಕೆ ಬಂದಿದೆ. ತಾವುಗಳು ಖರೀದಿಸುವುದಾದಲ್ಲಿ ನಮ್ಮ ರಾವ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮುಖಾಂತರ ನಂಬರನ್ನು ಈಗಾಗಲೇ ಹೇಳಿದ್ದೇವೆ. ದಯಮಾಡಿ ಖರೀದಿಸಿ, ಅತ್ಯುತ್ತಮ ಕೃಷಿ ಮಾಡಿ. ನಮಸ್ಕಾರಗಳು.